ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ನೋಡಿ, ಇದೇ ಸಪ್ಟೆಂಬರ್ 7ನೇ ತಾರೀಕು ಮತ್ತು 21ನೇ ತಾರೀಕು ಕೇವಲ 14 ದಿನಗಳ ಅಂತರದಲ್ಲಿ ಚಂದ್ರಗ್ರಹಣ, ರಕ್ತ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಇದೆ. ನೋಡಿ, ಇದು ತೀರಾ ಅಪರೂಪದ ಅಪರೂಪದ ಸಂಗತಿ. ಸಾಮಾನ್ಯವಾಗಿ ಗ್ರಹಣಗಳು 3 ತಿಂಗಳು, 6 ತಿಂಗಳು ಅಥವಾ 9 ತಿಂಗಳು ಈ ರೀತಿಯಾಗಿ ತುಂಬಾ ಅವಧಿಗಳ ನಂತರ ನಡೆಯುವುದು ಸಾಮಾನ್ಯ ಸಂಗತಿ. ಆದರೆ 14 ದಿವಸ, ಕೇವಲ 15 ದಿವಸನೂ ಇಲ್ಲ, 15 ದಿವಸಗಳ ಅಂತರದಲ್ಲಿಯೇ ಚಂದ್ರಗ್ರಹಣನೂ ಆಗ್ತಾ ಇದೆ, ಸೂರ್ಯಗ್ರಹಣನೂ ಆಗ್ತಾ ಇದೆ. ಇದು ತುಂಬಾ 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 ಅಪರೂಪದ ಸಂಗತಿ. ಆದರೆ ಪ್ರಕೃತಿಯಲ್ಲಿ ನಡೆಯುವಂತಹ ಇಂತಹ ವಿಸ್ಮಯಗಳು ಹಾಗೂ ಸಂಗತಿಗಳನ್ನ ಕಂಟ್ರೋಲ್ ಮಾಡುವಂತಹ ಶಕ್ತಿ ಮನುಷ್ಯರ ಕೈಯಲ್ಲಿಲ್ಲ. ಅದು ದೈವ ನಿರ್ಮಿತ, ದೈವ ಸಂಕಲ್ಪ. ಹಾಗಾಗಿ ಈ 14 ದಿನಗಳ ಒಳಗೆ ಅಂತರದಲ್ಲಿ ನಡೆಯುವಂತಹ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಶುಭನ ಅಶುಭನ, ಯಾವ ರೀತಿಯ ಸಂಕಷ್ಟಗಳನ್ನ ತಂದೊಡ್ಡಬಲ್ಲದು ಅಥವಾ ಶುಭವನ್ನ ತರುತ್ತಾ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಎಲ್ಲರ ಮನಸ್ಸಲ್ಲಿ ಎದ್ದೇಳುತ್ತೆ. ಭಯ ಪಡುವ ಅಗತ್ಯ ಇಲ್ಲ. ಆದರೆ ಕೆಲವೊಂದು ಪ್ರಿಕಾಷನ್ಸ್, ಪರಿಹಾರಗಳನ್ನ ಮತ್ತು ಕೆಲವೊಂದು ಅಲರ್ಟ್ ಆಗಿದ್ರೆ ಈ ಎರಡು ಗ್ರಹಣಗಳು ನಡೀತಾ ಇದೆಯಲ್ಲ ಕೇವಲ 14 ದಿವಸಗಳ ಅಂತರದಲ್ಲಿ, ಅವುಗಳ ಒಂದು ನೆಗೆಟಿವ್ ಎಫೆಕ್ಟ್ನಿಂದ ಹೊರಗಡೆ ಬರಬಹುದು. ಅದೇ ರೀತಿ ಅದು ಶುಭ ಫಲಗಳನ್ನ ಹೊತ್ತು ತರ್ತಾ ಇದ್ರೆ ಅದನ್ನ ದ್ವಿಗುಣಗೊಳಿಸ್ಕೊಂಡು ಇನ್ನೂ ಹೆಚ್ಚಿನ ಶುಭವನ್ನ ಪಡಿಬಹುದು. ಇನ್ನು 2-3 ದಿವಸ ನಾವು ಈ ಗ್ರಹಣದ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಯಾವ ರಾಶಿಯವರಿಗೆ ಕೆಲವೊಂದು ಶುಭ ಫಲಗಳಿದೆ, ಇನ್ನು ಕೆಲವು ರಾಶಿಯವರಿಗೆ ಅಶುಭ ಫಲಗಳಿದೆ. ಅಶುಭ ಫಲಗಳನ್ನ ಶುಭವಾಗಿ ಹೇಗೆ ಪರಿವರ್ತನೆ ಮಾಡ್ಕೋಬೇಕು, ಶುಭ ಇದ್ರೆ ಅದನ್ನ ಇನ್ನೂ ಹೆಚ್ಚು ದ್ವಿಗುಣ ಹೇಗೆ ಮಾಡ್ಕೋಬೇಕು, ಈ ಗ್ರಹಣ ಚಂದ್ರಗ್ರಹಣ ಸೂರ್ಯಗ್ರಹಣ ಭಾರತಕ್ಕೆ ಕಾಣಿಸುತ್ತಾ, ಸೂತಕದ ಸಮಯ ಯಾವುದು, ಸೂತಕ ಗ್ರಹಣ ಸೂತಕ ಇದೆಯಾ ಇಲ್ವಾ, ಸುಮಾರು ಚರ್ಚೆಗಳನ್ನ ನಾವು ಈ ವಾರ ಮಾಡ್ತಾ ಹೋಗ್ತೀವಿ.
ಇವತ್ತಿನ ಇಂಪಾರ್ಟೆಂಟ್ ವಿಷಯವನ್ನ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಜ್ಯೋತಿಷ್ಯ, ಆಧ್ಯಾತ್ಮ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಮೆಂಬರ್ಗಳಾಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಒಬ್ಬ ಲಕ್ಕಿ ವೀಕ್ಷಕರಿಗೆ ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ಗಿಫ್ಟ್ ಆಗಿ ಕೊಡ್ತೀವಿ. ಅದರ ಜೊತೆಗೆ ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಉಡುಗೊರೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವೀಕ್ಷಕರೇ, ಜೀತ್ ಮೀಡಿಯಾ ವಾಹಿನಿಯ ವಿಶೇಷ ಒಂದು ರೆಮಿಡಿಗಳಿಂದ ಲಕ್ಷಾಂತರ ಜನ, ಸಾಕಷ್ಟು ಜನ ಒಳಿತನ್ನ ಕಾಣ್ತಾ ಇದ್ದಾರೆ. ಇವತ್ತು ಕೂಡ ಸುಮಾರು ಜನ ವೀಕ್ಷಕರು ಕಮೆಂಟ್ ಮಾಡಿದ್ರು, ಗುರುಗಳೇ ಈ ಒಂದು ರೆಮಿಡಿಯಿಂದ ನನಗೆ ಒಳಿತಾಯ್ತು, ನಾನು ಸೈಟನ್ನು ಕೊಂಡ್ಕೊಂಡೆ, ಮನೆ ಕಟ್ಸಿದೆ, ಮನೆ ಖರೀದಿ ಮಾಡಿದೆ, ವಾಹನವನ್ನ ಕೊಂಡ್ಕೊಂಡೆ, ಬಂಗಾರವನ್ನ ಖರೀದಿ ಮಾಡಿದೆ, ನನಗೆ ಸಂತಾನ ಪ್ರಾಪ್ತಿಯಾಯ್ತು, ನನಗೆ ನೌಕರಿ ಸಿಕ್ತು, ಹೀಗೆ ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತಾರೆ. ನಿಮ್ಮ ಜೀವನದಲ್ಲಿ ಜೀತ್ ಮೀಡಿಯಾ ವಾಹಿನಿಯ ರೆಮಿಡಿಯನ್ನ ಮಾಡಿಕೊಂಡು ಒಳಿತನ್ನ ಕಂಡಂತ ವೀಕ್ಷಕರು ನೇರವಾಗಿ ನೇರ ಪ್ರಸಾರದಲ್ಲಿ ಮತ್ತು ಸ್ಟುಡಿಯೋದಲ್ಲಿ ಬಂದು ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳೋದಕ್ಕೆ ಶೀಘ್ರದಲ್ಲೇ ಒಂದು ವೇದಿಕೆ ರೆಡಿ ಆಗ್ತಾ ಇದೆ. ನಂಬರನ್ನು ಕೂಡ ಕೊಡ್ತೀನಿ ನಾಳೆ ಸಂಚಿಕೆಯಲ್ಲಿ. ಅದಕ್ಕೆ ರಿಜಿಸ್ಟರ್ ಮಾಡಿಕೊಂಡು ಉಚಿತವಾಗಿ ನೀವು ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಅನುಭವಗಳನ್ನು ಹಂಚ್ಕೋಬಹುದು. ನಿಮ್ಮ ಹೋಗಿ ಬರುವ ಪ್ರಯಾಣದ ವೆಚ್ಚ ಹಾಗೂ ಎಲ್ಲ ವೆಚ್ಚವನ್ನು ನಾವೇ ಜೀತ್ ಮೀಡಿಯಾದಲ್ಲಿ ನಾವು ನೋಡ್ಕೋತೀವಿ. ಬಂದು ನೇರ ಪ್ರಸಾರದಲ್ಲಿ ನೀವು ಮಾತಾಡ್ಬಿಟ್ಟು ನಿಮಗೆ ಆದಂಥ ಒಳಿತನ್ನ ಹಾಗೆ ಜೀತ್ ಮೀಡಿಯಾದಿಂದ ಯಾವೆಲ್ಲ ಅಭಿವೃದ್ಧಿಯಾಗಿದೆ ರೆಮಿಡಿಗಳಿಂದ ಹಂಚ್ಕೋಬಹುದು. ವೀಕ್ಷಕರೇ, ಬನ್ನಿ ಈ ಗ್ರಹಣ ಯಾವೆಲ್ಲ ಶುಭ ಅಶುಭಗಳನ್ನ ಏನಾದರೂ ಹೊತ್ತು ತರತ್ತಾ ನೋಡೋಣ. ನೋಡಿ, 14 ದಿವಸಗಳ ಅಂತರದಲ್ಲಿ, ಕೇವಲ 14 ದಿವಸದ ಅಂತರದಲ್ಲಿ ಮೊದಲಿಗೆ ರಕ್ತ ಚಂದ್ರಗ್ರಹಣ ಆಗತ್ತೆ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ. ಅವತ್ತು ಅನಂತ ಚತುರ್ದಶಿ ಹುಣ್ಣಿಮೆ ಇದೆ. ಇನ್ನ ಸೆಪ್ಟೆಂಬರ್ 21ನೇ ತಾರೀಕಿಗೆ ಮಹಾಲಯ ಅಮಾವಾಸ್ಯೆ, ಪಿತೃಪಕ್ಷ ಅಮಾವಾಸ್ಯೆ ಇದೆ. ಅವತ್ತು ಸೂರ್ಯಗ್ರಹಣ ಆಗತ್ತೆ. ನೋಡಿ, ಒಂದೇ ತಿಂಗಳಲ್ಲಿ ಎರಡೆರಡು ಗ್ರಹಣ ಸಂಭವಿಸಿದರೆ ಏನಾಗುತ್ತೆ? ನಾವು ಇದನ್ನ ಲಾಜಿಕಲಿ ಅನಲೈಸ್ ಮಾಡೋಣ, ಆ ಜ್ಯೋತಿಷದ ಆಂಗಲ್ ಇಂದ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ಏನಾಗುತ್ತೆ. ಸೂರ್ಯ ಒಂದು ಶಕ್ತಿ, ಎನರ್ಜಿ, ಬೆಂಕಿ. ಚಂದ್ರ ಶೀತಲ, ತಂಪು. ಸೂರ್ಯನಿಂದ ಏನಾಗುತ್ತೆ ಅಂತಂದ್ರೆ, ಈ ರೀತಿಯಾಗಿ ಒಂದೇ ತಿಂಗಳ ಅಂತರದಲ್ಲಿ ಎರಡೆರಡು ಗ್ರಹಣ ನಡೆದ್ರೆ ಈಗೋ, ಒಂದು ಈಗೋ, ಅಹಂಕಾರ ಹೆಚ್ಚುತ್ತೆ. ಅದೇ ರೀತಿ ಈ ಅಹಂಕಾರದಿಂದ ಕೆಲವೊಂದು ಅವಘಡಗಳೂ ಸಂಭವಿಸುತ್ತೆ. ನಾನೇ ಹೆಚ್ಚು, ನಾನೇ ಹೆಚ್ಚು, ನಂದೇ ಎಲ್ಲದ, ನಂದೇ ಎಲ್ಲ ಎನ್ನುವಂತಹ ಈಗೋಗಳು ಸೃಷ್ಟಿಯಾಗತ್ತೆ. ಇದು ಎಲ್ಲ ಕಡೆಗೂ ನೋಡಬಹುದು ನೀವು, ಸಂಸಾರದಲ್ಲಾಗಿರಬಹುದು, ಆಫೀಸಿನಲ್ಲಾಗಿರಬಹುದು, ಅದೇ ರೀತಿ ರಾಜಕೀಯ ಕ್ಷೇತ್ರದಲ್ಲಾಗಿರಬಹುದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಈಗೋ ಅನ್ನುವುದು ಜಾಸ್ತಿ ಆಗುತ್ತೆ. ಇದರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಸ್ವಲ್ಪ ದ್ವೇಷ, ಅಸೂಯೆ, ವಾತಾವರಣ, ಜಗಳ, ಹೊಡೆದಾಟ ಇಂಥದ್ದು. ಇನ್ನ ಚಂದ್ರನ ಒಂದು ಗುಣವನ್ನು ನೋಡ್ಲಿಕ್ಕಾಗಿ ತಂಪು, ಶೀತಲ, ಅದೇ ರೀತಿ ಮನಸ್ಕಾರಕ ಚಂದ್ರ. ಈ ರೀತಿ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಒಂದು ರೀತಿಯ ಇಂಬ್ಯಾಲೆನ್ಸ್. ಅದನ್ನು ಮುಂದೆ ಅನಲೈಸ್ ಮಾಡ್ತಾ ಹೋಗ್ತೀನಿ. ಒಂದೇ ತಿಂಗಳಲ್ಲಿ ಎರಡೆರಡು ಗ್ರಹಣಗಳು ಸಂಭವಿಸೋದ್ರಿಂದ ಆತ್ಮ, ಮನಸ್ಸು, ಆರೋಗ್ಯ, ಅಭಿವೃದ್ಧಿ ಮತ್ತು ಧರ್ಮ, ಈ ನಾಲ್ಕೈದು ವಿಚಾರಗಳನ್ನು ನಾನು ಅನಲೈಸ್ ಮಾಡ್ತೀನಿ. ಒಂದು ಆತ್ಮ. ಆತ್ಮ ಅಂದ್ರೆ ನಾವೆಲ್ಲ ಒಂದು ಸೋಲ್ ಕಾಸ್, ಆತ್ಮ ಒಂದು ಉದ್ದೇಶ ತೆಗೆದುಕೊಂಡು ಒಂದು ಜನ್ಮ ಆಗಿರುತ್ತೆ ಆತ್ಮದ್ದು, ಸೋಲ್ದು. ಏನಾಗುತ್ತೆ ಈ ಎರಡು ಸೂರ್ಯಗ್ರಹಣ ಚಂದ್ರಗ್ರಹಣ ಒಂದೇ ತಿಂಗಳಲ್ಲಿ ಎರಡು ಬಂದ್ರೆ, ಮಳೆ ಪ್ರವಾಹ, ಆತ್ಮ ನೋವು ತಿನ್ನುತ್ತೆ. ಅಂದ್ರೆ ಜಾಸ್ತಿ ನೀರು, ನೀರಿನ ಹರಿವು, ಪ್ರವಾಹ, ರಭಸ, ವಿಪರೀತ ಮಳೆ. ಆ ಮಳೆಯಿಂದ ಬೆಳೆಗಳ ಹಾನಿ ಕೆಲವೊಂದು ಕಡೆ ನೋಡಬಹುದು ನೀವು. ಮಳೆಯಲ್ಲಿ ಕೊಚ್ಚಿ ಹೋಗುವಂತಹ ಹಸುಕರುಗಳು, ಪ್ರಾಣಿಗಳು, ಜಾನುವಾರುಗಳು, ಮನುಷ್ಯರು, ಈ ರೀತಿಯಾದಂತಹ ಮಳೆ ಪ್ರವಾಹದಿಂದ ಆತ್ಮಗಳಿಗೆ ನೋವು. ಬೆಲೆಗಳ ಏರಿಕೆ, ಸಡನ್ ಆಗಿ ಬೆಲೆಗಳು ಏರುವಂತಹದ್ದು, ಬೆಂಕಿ ಅವಘಡಗಳನ್ನು ನೋಡ್ತೀರಾ ಅಲ್ಲಲ್ಲಿ ಈ ಒಂದೇ ತಿಂಗಳಲ್ಲಿ ಎರಡು ಗ್ರಹಣಗಳು ಬಂದಿದ್ದರಿಂದ. ಅದೇ ರೀತಿ ಭೂಮಿಗೆ ಸಂಬಂಧಪಟ್ಟಂತಹ ಭೂಕಂಪಗಳು, ಭೂಕಂಪನಗಳು, ಅದರಿಂದ ಕೆಲವೊಂದು ಅವಘಡಗಳಾಗಬಹುದು. ಇನ್ನ ಮೈಂಡ್, ಬುದ್ಧಿ ಏನಾಗುತ್ತೆ, ಚಂದ್ರಕಾರಕ, ಚಂದ್ರ ಮನಸ್ಕಾರಕ ಆಗಿರೋದ್ರಿಂದ ಕೆಲವೊಂದು ಭಯೋತ್ಪಾದಕ ಕುಕೃತ್ಯಗಳನ್ನ ಕೂಡ ಅವುಗಳಿಗೆ ಎಲ್ಲರೂ ಸಾಕ್ಷಿಯಾಗಲಿದ್ದಾರೆ. ಕೆಲವೊಂದು ಭಯೋತ್ಪಾದಕ ಕೃತ್ಯಗಳು ನಡೆಯಬಹುದು. ಅದೇ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವು ಅನಾರೋಗ್ಯ ಘಟನೆಗಳು ನಡೆಯಬಹುದು. ಇದ್ದಕ್ಕಿದ್ದಂತೆ ರೋಗಗಳು ಉಲ್ಬಣ, ಕೆಲವೊಂದು ಹೆಲ್ತ್ ಇಶ್ಯೂಸ್ ಮನೆಯಲ್ಲಾಗಿರಬಹುದು. ಹೀಗೆ ಕೆಲವೊಂದು ಹೆಲ್ತ್ ರಿಲೇಟೆಡ್ ಇಶ್ಯೂಸ್ಗಳನ್ನು ತಾವು ನೋಡಲಿದ್ದೀರಿ. ಮತ್ತೆ ಷೇರು ಮಾರುಕಟ್ಟೆಯಲ್ಲಿ ಕೆಲವೊಂದು ತಲ್ಲಣಗಳಾಗಬಹುದು, ಇದ್ದಕ್ಕಿದ್ದಂತೆ ಹೂಡಿಕೆಯಲ್ಲಿ ನಷ್ಟ ಆಗಬಹುದು. ಅದೇ ರೀತಿ ಧರ್ಮ ಅಂತ ಬಂದಾಗ ಧಾರ್ಮಿಕ ಪುಣ್ಯಕ್ಷೇತ್ರಗಳಲ್ಲಿ ನಡೆಯುವಂತಹ ಕೆಲವೊಂದು ಸೂಕ್ಷ್ಮ ಘಟನೆಗಳು ಎಲ್ಲರನ್ನ ಚಕಿತಗೊಳಿಸಬಹುದು, ಅಥವಾ ಅಚ್ಚರಿಗೆ ನೂಕಬಹುದು, ಅಥವಾ ನೋವಿನ ಸಂಗತಿಗಳಿಗೂ ಕೂಡ ನೂಕಬಹುದು. ಇದಕ್ಕೆ ಸಾಕ್ಷಿಯಾಗಲಿದ್ದೀರಿ. ಇನ್ನ ಕೆಲವೊಂದು ಸೂರ್ಯನ ಪ್ರಭಾವವನ್ನು ನೋಡ್ಲಿಕ್ಕಾಗಿ ಸರ್ಕಾರದ ಮಟ್ಟದಲ್ಲಿ ಕೆಲವೊಂದು ಡಿಸಿಷನ್ಸ್ಗಳು ಜನರಿಗೆ ನೋವನ್ನ ಮತ್ತು ಕೆಲವೊಂದು ಸಂತೋಷವನ್ನ ತಂದುಕೊಡಬಹುದು ಸರ್ಕಾರದಲ್ಲಿ. ಯಾಕೆಂದ್ರೆ ಸೂರ್ಯ ನೋಡಿ ಸರ್ಕಾರದ ಸರ್ಕಾರಿ ಅಧಿಕಾರಿಗಳು, ಸರ್ಕಾರ ಅಧಿಕಾರವನ್ನ ಪ್ರತಿನಿಧಿಸುತ್ತೆ ಸೂರ್ಯ. ಹಾಗಾಗಿ ಸರ್ಕಾರದ ಮಟ್ಟದಲ್ಲಿ ಕೆಲವೊಂದು ಬದಲಾವಣೆಗಳು, ಹಾಗೆ ಅಧಿಕಾರಿಗಳು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಕೆಲವೊಂದು ಇದ್ದಕ್ಕಿದ್ದಂತೆ ಜನಸಾಮಾನ್ಯರಲ್ಲಿ ಇರುಸು ಮುರುಸು ಉಂಟು ಮಾಡಬಹುದು. ಅದೇ ರೀತಿ ಇನ್ನ ಚಂದ್ರನನ್ನ ನೋಡ್ಲಿಕ್ಕಾಗಿ ಮೈಂಡ್, ಬುದ್ಧಿ, ಎಮೋಷನ್, ತಾಯಿಯನ್ನ ಇದು ಪ್ರತಿನಿಧಿಸುತ್ತೆ, ರಿಲೇಷನ್ಸ್ಗಳನ್ನ ಪ್ರತಿನಿಧಿಸುತ್ತೆ. ಜಲತತ್ವ, ಹಣಕಾಸು ಆಲ್ರೆಡಿ ಹೇಳಿದ್ದೀನಿ, ಪ್ರವಾಹ, ಭೂಕಂಪ, ಹಣಕಾಸಿನ ಅಸ್ಥಿರತೆ, ಹೂಡಿಕೆ ನಷ್ಟ, ಷೇರು ಮಾರುಕಟ್ಟೆಯಲ್ಲಿ ತಲ್ಲಣ, ಇಂಥವೆಲ್ಲ ನಡೀಬಹುದು. ಅದೇ ರೀತಿ ಇನ್ನ ಕೆಲವೊಂದು ಸಡನ್ ಆಗಿ ಎಂಡ್ ಆಗಬಹುದು, ಹೊಸ ಬಿಗಿನಿಂಗ್ ಆಗಬಹುದು. ಸಡನ್ ಆಗಿ ಎಂಡ್ ಅಂತಂದ್ರೆ ಕೆಲವೊಬ್ಬರ ಜೀವನದಲ್ಲಿ ಸಡನ್ ಆಗಿ ಸಾಲ ತೀರಬಹುದು ಇದ್ದಕ್ಕಿದ್ದಂತೆ. ಇನ್ನ ಹೊಸ ಪರಿವರ್ತನೆಗಳು, ಹೊಸ ಜೀವನದಲ್ಲಿ ಏನೋ ಒಂದು ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ ಅಂಥದ್ದು ಹೊಸದಾಗಿ ಆರಂಭ ಆಗಬಹುದು. ಅದೇ ರೀತಿ ಹಿಡನ್ ಟ್ರೂತ್ಸ್ ಅಂತ ಹೇಳ್ತಾರೆ, ಅಂದರೆ ಕೆಲವೊಂದು ಮುಚ್ಚಿಟ್ಟ ಸತ್ಯಗಳು ಬಯಲಿಗೆ ಬರಬಹುದು, ಕೆಲವೊಂದು ಹಗರಣಗಳು ಹೊರಗಡೆ ಬರಬಹುದು, ಬಚ್ಚಿಟ್ಟ ಸತ್ಯಗಳು ಹೊರಗಡೆ ಬರಬಹುದು. ರಾಹು ಕೇತುವಿನ ಒಂದು ಸಂಚಾರದಿಂದ ಕೆಲವೊಂದು ಮಾಯೆ ಅನ್ನಿಸಬಹುದು. ಓ, ಇದು ಹೀಗ, ಕೆಲವೊಂದು ಇಮಿಡಿಯೇಟ್ಲಿ ಯಾರ್ದಾದ್ರೂ ಮೇಲೆ ಅಪವಾದವನ್ನ ಕೆಲವೊಬ್ರು ಮಾಡಬಹುದು. ಅದು ನಿಮಗೆ ಓ ಇವರು ಹೀಗಿದ್ದಾರಾ ಅನ್ನಿಸಬಹುದು, ಆದರೆ ಅದು ಸತ್ಯ ಅಲ್ಲ, ಆಗೋದಿಲ್ಲ. ಕನ್ಫ್ಯೂಷನ್ಗಳನ್ನ ಕ್ರಿಯೇಟ್ ಮಾಡಬಹುದು. ಹಾಗೆ ಆರೋಗ್ಯ ಕೆಲವೊಂದು ಇದ್ದಕ್ಕಿದ್ದಂತೆ ಇಮಿಡಿಯೇಟ್ಲಿ ಏನು ಹೇಳ್ತಾರೆ ಅದನ್ನ, ಡೆಂಗ್ಯೂ ಅಥವಾ ವೈರಲ್ ಫೀವರ್ ಅಥವಾ ಇನ್ನು ಸೊಳ್ಳೆ ಕಚ್ಚೋದ್ರಿಂದ ಬರುವಂತಹ ಜ್ವರ, ಈ ರೀತಿಯಾದಂತಹ ಕೆಲವೊಂದು ಕಡೆ ಸ್ವಲ್ಪ ಉಲ್ಬಣವಾಗುವಂತಹ ಸಾಧ್ಯತೆಗಳು ಇದೆ. ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸಸ್ ಆಗತ್ತೆ, ಕಾನ್ಫ್ಲಿಕ್ಟ್ಸ್, ತಂದೆ ತಾಯಿಯ ಜೊತೆಗೆ ಮಕ್ಕಳ ಜಗಳ, ಹೆಂಡತಿಯೊಂದಿಗೆ ಜಗಳ, ಇದು ಚಂದ್ರಗ್ರಹಣದ effect. Sudden losses, unexpected sudden losses ಆಗತ್ತೆ. ಜಾಬ್ಗಳು ಇದ್ದಕ್ಕಿದ್ದಂತೆ ಕೆಲವೊಬ್ಬರು ಕಳೆದುಕೊಳ್ಳುವಂತಹ ಸಾಧ್ಯತೆ ಅಥವಾ ರಾಜೀನಾಮೆ ಕೊಟ್ಟು ಬಿಡೋಣ, ರಿಸೈನ್ ಮಾಡೋಣ ಅನ್ನುವಂತಹ ಮಾನಸಿಕ ತಳಮಳ, ಬಿಸಿನೆಸ್ ಅಲ್ಲಿ ಹಿನ್ನಡೆಯಾಗಬಹುದು.
ಅದೇ ರೀತಿ ಪ್ರವಾಹದ ಬಗ್ಗೆ ನಾನು ಹೇಳಿದ್ದೀನಿ, ಭೂಕಂಪದ ಬಗ್ಗೆ ಕೂಡ ನಾನು ಹೇಳಿದ್ದೀನಿ, ಬಿರುಗಾಳಿ ಈ ರೀತಿಯಾದಂಥದ್ದು, ಸಮುದ್ರದ ದಡದಲ್ಲಿ ಕೆಲವೊಂದು ಅವಘಡಗಳು, ಜಲಪಾತ, ಹೀಗೆ ಸೆಲ್ಫಿ ತೆಗೆದುಕೊಳ್ಳುವಾಗ ರೀಲ್ಸ್ ಹುಚ್ಚಾಟಗಳು, ಕೆಲವೊಬ್ಬರು ಜಾರಿ ಬೀಳುವಂಥದ್ದು ಪ್ರಪಾತಕ್ಕೆ, ಇಂಥ ಘಟನೆಗಳು, ಅಪಘಾತ ಅವಘಡಗಳು, ಪಾಲಿಟಿಕ್ಸ್ ರಾಜಕಾರಣದಲ್ಲಿ ಕೆಲವೊಂದು ಪರಿವರ್ತನೆ ಬದಲಾವಣೆಗಳಾಗಬಹುದು. ಉನ್ನತ ಹುದ್ದೆಯಲ್ಲಿರೋರು, ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಉನ್ನತ ಹುದ್ದೆಯಲ್ಲಿರೋರು ಕೂಡ ಕೆಲವೊಂದು ಅವರಿಗೆ ಮುಜುಗರ ಉಂಟು ಮಾಡುವಂತಹ ಘಟನೆಗಳು ನಡೆಯಬಹುದು. ಈ ಚಂದ್ರಗ್ರಹಣದ ಬಗ್ಗೆ ನೋಡ್ಲಿಕ್ಕಾಗಿ ಸಪ್ಟೆಂಬರ್ 7ನೇ ತಾರೀಕಿಗೆ ರಾತ್ರಿ 8:58 ಆರಂಭ ಅಂತ ಹೇಳ್ತಾರೆ. ಅದು ಪೀಕ್ ಅಂದ್ರೆ ಉನ್ನತ ಮಟ್ಟ ಪೂರ್ಣ ಪ್ರಮಾಣದ ಚಂದ್ರಗ್ರಹಣ ರಾತ್ರಿ 11 ಗಂಟೆಗೆ. ಇನ್ನ ಅದು ಎಂಡ್ ಆಗುವಂಥದ್ದು ಮಧ್ಯರಾತ್ರಿ 1:25, ಅಂದ್ರೆ ಅದು 8ನೇ ಸೆಪ್ಟೆಂಬರ್ಗೆ ಬಿದ್ದಿರುತ್ತೆ. ಹಾಗಾಗಿ ಸೂತಕ ಇರುತ್ತೆ. ಭಾರತದಲ್ಲಿ 7ನೇ ತಾರೀಕಿಗೆ ನಡೆಯುವಂತಹ ರಕ್ತ ಚಂದ್ರಗ್ರಹಣಕ್ಕೆ ಸೂತಕ ಇದೆ. ಕೆಲವೊಂದು ಆಚರಣೆಗಳು ಬರುತ್ತೆ. ಗರ್ಭಿಣಿಯರು ಕೆಲವೊಂದು ಜಾಗ್ರತೆ ವಹಿಸಬೇಕಾಗತ್ತೆ. ಮಕ್ಕಳು, ವಯಸ್ಸಾದವರು, ಆರೋಗ್ಯವಂತರು, ಹಾಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವವರು, ಮೆಡಿಸಿನ್ನಲ್ಲಿರುವವರು, ಆರೈಕೆಯಲ್ಲಿರುವಂಥವರು, ಕೆಲಸ ಮಾಡುವಂಥವರು, ವ್ಯಾಪಾರಸ್ಥರು, ಗೃಹಿಣಿಯರು ಎಲ್ಲರೂ ಕೂಡ ಕೆಲವೊಂದು ಸೂತಕದ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ನಾಳಿನ ಸಂಚಿಕೆಯಲ್ಲಿ ವೀಕ್ಷಕರೇ, 7ನೇ ತಾರೀಕಿಗೆ ಇರುವಂತಹ ರಕ್ತ ಚಂದ್ರಗ್ರಹಣ ಸೂತಕ ಇದೆ. ಹಾಗಾಗಿ ಸಪ್ಟಂಬರ್ 7ನೇ ತಾರೀಕಿಗೆ ಏನು ಸೂತಕ ಇದೆ ಆ ಆಚರಣೆ, ಅದಕ್ಕೆ ನಾವು ಯಾವ ನಿಯಮಗಳನ್ನ ತಗೋಬೇಕು, ಪ್ರಿಕಾಷನ್ಸ್ಗಳನ್ನ ತಗೋಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಇಂಥ ಇಂಟ್ರೆಸ್ಟಿಂಗ್ ವಿಷಯ ಮತ್ತು ಮಹತ್ವಪೂರ್ಣ ವಿಷಯ, ಇವುಗಳನ್ನ ನಾವು ಪಾಲಿಸಲೇಬೇಕು. ನಮಗೆ ಹಿರಿಯರು, ಸನಾತನ ಧರ್ಮ, ಸಂಪ್ರದಾಯ, ಋಷಿಮುನಿಗಳು, ವೇದ, ಅಥರ್ವಣ ಎಲ್ಲವೂ ಕೂಡ ನಮಗೆ ಬರೆದಿಟ್ಟಿರುವಂಥದ್ದು. ಗ್ರಹಣ ಕಾಲದಲ್ಲಿ ಸೂತಕ ಇದ್ದರೆ ಇವುಗಳಿಗೆ ವಿರುದ್ಧವಾಗಿ ನಾವು ನಡೀಬಾರ್ದು. ಅದು ವೈಜ್ಞಾನಿಕವಾಗಿಯೂ ಸತ್ಯ, ಅದೇ ರೀತಿ ಧಾರ್ಮಿಕವಾಗಿಯೂ ಸತ್ಯ. ಯಾಕೆಂದ್ರೆ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡ್ಲಿಕ್ಕಾಗಿ ಗ್ರಹಣ ಸಂಭವಿಸಿದಾಗ ಕೆಲವೊಂದು ನೆಗೆಟಿವ್ ರೇಸ್ ಅಂದರೆ ಕೆಲವೊಂದು ಋಣಾತ್ಮಕ ಕಿರಣಗಳು ಸೂಸ್ತಾ ಇರುತ್ತೆ, ಹೊರಸೂಸ್ತಾ ಇರುತ್ತೆ ಚಂದ್ರ ಮತ್ತು ಸೂರ್ಯನಿಂದ. ಅದು ಮಾನವನ ದೇಹದ ಮೇಲೆ ಕೆಲವೊಂದು ವ್ಯತಿರಿಕ್ತ ಪರಿಣಾಮಗಳನ್ನು ಬೀರುತ್ತೆ. ಅದೇ ರೀತಿ ಅದನ್ನೇ ಜ್ಯೋತಿಷ್ಯದಲ್ಲಿ ಹೇಳಿರುವಂಥದ್ದು ಸೂತಕ. ಈ ಕಾಲದಲ್ಲಿ ಸೂತಕ ಕಾಲದಲ್ಲಿ ಊಟ ಮಾಡುವುದು ನಿಷಿದ್ಧ, ಕೆಲವೊಂದು ಕಾರ್ಯಗಳನ್ನು ಮಾಡುವುದು ನಿಷಿದ್ಧ ಅಂಥದ್ದೆಲ್ಲ ಹೇಳ್ತಾರೆ. ಅಂತ ನಿಷಿದ್ಧಗಳು ಯಾವುದು, ಸೂತಕ ಕಾಲದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಷಯಗಳನ್ನು ತೆಗೆದುಕೊಂಡು ನಾಳಿನ 7:30 ಸಂಚಿಕೆಯಲ್ಲಿ ಬರ್ತೀನಿ. ಇವತ್ತು ಪೂರ್ಣ ಪ್ರಮಾಣದ ಎನಲೈಸೇಷನ್ ಅನ್ನ ಕೊಟ್ಟಿದ್ದೀನಿ, ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದೀನಿ.
ಈ ಒಂದು ಸೂರ್ಯಗ್ರಹಣ ಚಂದ್ರಗ್ರಹಣ 15 ದಿವಸದ ಅಂತರದಲ್ಲಿ ನಡೆಯುವಂತಹ ಗ್ರಹಣ ಏನೆಲ್ಲ ಶುಭವನ್ನ ಹೊತ್ತು ತರುತ್ತೆ, ಏನೆಲ್ಲ ಅಶುಭವನ್ನ ಹೊತ್ತು ತರಲಿದೆ, ಪ್ರಕೃತಿಯಲ್ಲಿ ಏನೇನು ವಿಕೋಪ ಆಗಲಿದೆ, ಮನೆಯಲ್ಲಿ ಯಾವೆಲ್ಲ ಘಟನೆಗಳು ನಡೆಯಬಹುದು ಅನ್ನೋದನ್ನ ಹೇಳಿದ್ದೀನಿ. ಫೈನಾನ್ಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ತುಂಬಾ ಅನಲೈಸೇಷನ್ ಮಾಡಿದ್ದೀನಿ. ಏನಾದರೂ ನಿಮಗೆ ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋನ ರಿವೈಂಡ್ ಮಾಡಿ ನೋಡಬಹುದು. ಈ ವಿಡಿಯೋನ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ತುಂಬಾ ತುಂಬಾ ಇನ್ಫಾರ್ಮೇಟಿವ್, ಲಾಜಿಕ್ ಆಗಿ, ವೈಜ್ಞಾನಿಕ ಮತ್ತು ಒಂದು ಜ್ಯೋತಿಷದ ದೃಷ್ಟಿಕೋನದಿಂದ ಅನಲೈಸೇಷನ್ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಕಷ್ಟ ಬಂದಿದೆ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ಸಾಸಿವೆ ಕಾಳಿನಷ್ಟು ನೋಡಬೇಕು ನಾವು. ಕಷ್ಟ ತಲೆ ಎತ್ತಿ ನೋಡಬೇಕು, ಎದೆಗೊಟ್ಟು ಹೊಡೆದೊಳಿಸಬೇಕು. ಹೇಳಿ ವೀಕ್ಷಕರೇ, ಎದ್ದೇಳಿ, ಧೈರ್ಯವಾಗಿ ಜೀವನವನ್ನ ಎದುರಿಸೋಣ. ಗೆಲುವು ನಿಮ್ಮದೇ ಆಗುತ್ತೆ. ಕಷ್ಟ ಸೋಲಬೇಕು, ಮನುಷ್ಯರು ಸೋಲಬಾರದು. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ. ಅಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸುವಂತ ಉಚಿತ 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 ರೆಮಿಡಿಯನ್ನ ನಾನು ಹೇಳ್ಕೊಡ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಪ್ರಭಾವಶಾಲಿಯಾದಂತಹ ನಾನು ಹೇಳುವಂತ ಉಚಿತ ರೆಮಿಡಿಗಳನ್ನ ಕೂಡ ಮಾಡದೇ ಇರೋದು ಬೇಡ, ಇವುಗಳನ್ನು ಮಾಡೋಣ. ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ಭಗವಂತ ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.